ರಿಯಲ್ ಲೈಫ್ಗಳಲ್ಲಿ ಆ್ಯಂಬುಲೆನ್ಸ್ ಡ್ರೈವರ್ಗೆ ಯಾರೂ ಹೆಣ್ಣು ಕೊಡಲ್ಲ ಅಂತಾರೆ, ಲವ್ ಆಗಿದೆಯಲ್ಲ ಹೇಗೆ ಅಂತ?
ಅಂದರೆ ನಾನು ಕೂಡ ನರ್ಸಮ್ಮ ಈಗ, ಅದಕ್ಕೆ ಲವ್ ಆಗಿರೋದು.
Behind every successful ambulance driver there is a nurse.
Why not compounder?
Wow, thank you so much.
ಅಂದ್ರೆ ಪೇಷಂಟ್ ಮುಖ್ಯ ಅಲ್ಲ ನಿಮಗೆ, ನರ್ಸ್ ಯಾರು ಬರ್ತಾರೆ ಅನ್ನೋದು ಮುಖ್ಯ.
ಸುಧಿ ಅಣ್ಣಂಗೆ ಸ್ವಲ್ಪ ಜಾಸ್ತಿ ಕೂಳೆ ಕೊಟ್ಟಿದ್ದೀವಿ.
ಕೂಳೆ ಕೊಟ್ಟಿದ್ದಾರೆ ಸರ್. ಅದೇ ಸುಧಿ ಸರ್ ಒಂದು ಎರಡು ಲಿವರ್ ಫ್ರೈ ಹೇಳಿದ್ದಾರೆ ಅಂತ. ನನಗೆ ವಿಚಾರಗಳೇ ಗೊತ್ತಿಲ್ಲ. ಇಷ್ಟಕ್ಕೂ ವಿಷಯ ಗೊತ್ತು, ಅವನದೇ ಪ್ರೊಡಕ್ಷನು. ನಿನ್ನ ಹೆಸರೇ ಧೈರ್ಯವಾಗಿ ಹೇಳು ಚಿನ್ನ, ನನ್ನ ಯಾಕೋ ಹಿಂಗೆ ಸಿಗಾಕಿಸ್ತೀಯ ಅಂತ. ಪರ್ಫೆಕ್ಟ್ ಪ್ಲಾನಿಂಗ್ ಇತ್ತು ಡೈರೆಕ್ಟರ್ದು, ಪರ್ಫೆಕ್ಟ್
ಪರ್ಫೆಕ್ಟ್ ಪ್ಲಾನಿಂಗ್. ಡೈರೆಕ್ಟರ್ ತುಂಬ ಟ್ಯಾಲೆಂಟೆಡ್.
ಯುನೀಕ್ ಆಗಿದೆ. ಅಂಬರೀಷ್ ಅವ್ರ ಕತೆ ಹೇಳಿದಾಗಲೂ it was very intense plot ಇದೆ ಅದರಲ್ಲಿ.
ಸಂಪೂರ್ಣವಾಗಿ ನಾವು ಡೈರೆಕ್ಟರ್ ಮೇಲೆ ನಂಬಿಕೆ ಕೆಲಸ ಮಾಡಿದ್ದು. ಎಲ್ಲರೂ ಪಾಪ ಆ ಒಂದು ಇದರಲ್ಲೇ cinema ಸ್ಟಾರ್ಟ್ ಮಾಡೋದು. ಯಾರೋ ನಾನು ಈ cinema ಮಾಡಿ ಲಾಸ ಪಡೋಣ, ಈ cinema ಮಾಡಿ ಬೀದಿಗೆ ಬಂದ್ಬಿಡೋಣ ಅಂತ ಯಾರು cinema ಮಾಡಲ್ಲ.
ಸೋಷಿಯಲ್ ಮೀಡಿಯಲ್ಲಿ ಜನ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತಾ ಇದ್ರೆ 4-5 ಗಂಟೆ. ನನ್ನ cinema ಎಷ್ಟು? 2 ಗಂಟೆ. ಅಯ್ಯೋ, 2 ಗಂಟೆ cinema ಯಾರು ನೋಡ್ತಾರೆ?
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. cycle gap ಯೂಟ್ಯೂಬ್ ಚಾನಲ್ಗೆ ನನ್ನ ಒಂದು ಬಾರಿ ಕರ್ಕೊಂಬಂದು ಇವತ್ತು not out ಅಂತ ಒಂದು cinema ಬರ್ತದೆ ಜುಲೈ 19ನೇ ತಾರೀಕು. interview ಮಾಡಿಸ್ತಿದ್ದೀನಿ, ಬನ್ನಿ ಎಲ್ಲರಿಗೂ ನಮಸ್ಕಾರ ಮಾಡಿಸ್ತೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ,
ನಮಸ್ಕಾರ,
ನಮಸ್ಕಾರ.
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
Thank you and thank you for cranberry juice.
Okay, ಓ ಮೊದಲೇ
Cranberry juice
register ಮಾಡ್ತಾವ್, ರಿಜಿಸ್ಟರ್ ಮಾಡ್ತಾವ್ ಜೊತೆಗೆ.
ಮೊದಲೇ ಮೊದಲೇ ಹೇಳ್ತಿದ್ದಾರೆ.
Cranberry juice, thank you ತುಂಬ.
ಹಂಗಾರೆ ನನಗೂ ಕ್ಯಾನ್ಬರಿ ಜ್ಯೂಸ್ ಕೊಡಿ ಹಂಗಾದ್ರೆ.
ಇಲ್ಲ, ಅದು ಕ್ಯಾನ್ಬರಿ ಖಾಲಿ ಆಗಿದೆ, ನಿಮಗೆ ಬೇರೆ ಇದೆ.
ಬೇಡ ಬೇಡ, ನಂಗೆ
ಇಲ್ಲ, ಅವ್ರಿಗೂ ಕ್ಯಾನ್ಬೆರಿ ಜ್ಯೂಸ್ ಒಂದು ಕೊಟ್ಬಿಡಿ ಸರ್.
ಇಲ್ಲ ಇಲ್ಲ, ನಂಗೆ ಅಭ್ಯಾಸ ಇಲ್ಲ ಅದೆಲ್ಲ.
ಇಲ್ಲ ಇಲ್ಲ, ಕೊಡ್ತೀನಿ,
ಇದು ಜ್ಯೂಸ್ ಅಭ್ಯಾಸ ಇಲ್ಲ.
ಆ ಜ್ಯೂಸ್ ಅಭ್ಯಾಸ ಇದೆ, ಜ್ಯೂಸ್ ಅಭ್ಯಾಸ ಇದೆ.
ಪರವಾಗಿಲ್ಲ, ಬನ್ನಿ.
ಅದು ತೋರಿಸ್ಬಿಡಿ ಕ್ಯಾಮ್ರಾಗೆ. ಅದು ಹೌದು, ಹಾಂ ತೋರಿಸಿ.
ಇಲ್ಲ ಇಲ್ಲ, ಇದು ಜ್ಯೂಸ, ಇದು ಜ್ಯೂಸ.
ಆಮೇಲೆ ಮೊದಲೇ ನನ್ನ ಮೇಲೆ ಜನಕ್ಕೆ ನಂಬಿಕೆ ಕಮ್ಮಿ.
ಇಲ್ಲ, ನೀವು ಜ್ಯೂಸ್ ಬಿಟ್ಟು ಬೇರೆ ಏನಾದ್ರು ಕುಡಿತೀರಂದ್ರೆ ಡೌಟ್ ನನಗೆ.
ಇಲ್ಲ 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 ಇಲ್ಲ, ಜ್ಯೂಸ್ ಅಷ್ಟೇ, ಜ್ಯೂಸು.
ಬಾರಕ್ಕೆ ಕರ್ಕೊಂಬಂದು ಜ್ಯೂಸ್ ಕುಡಿತಾ ಇದ್ದೀರಾ.
ನಮ್ಮ ಬಾರಲ್ಲಿ ಬರೀ, ನಮ್ಮ ಬಾರಲ್ಲಿ ಬರೀ ಜ್ಯೂಸ್ ಮಾತ್ರ ಸಿಗೋದು,
ಅದರಲ್ಲೂ ಗ್ರೇಪ್ ಜ್ಯೂಸು ಕುಡಿಯಲ್ಲ ನಾನು, ಕಿಕ್ ಕೊಡೋದು ಬಿಟ್ರೆ. ಗ್ರೇಪ್ ಜ್ಯೂಸು ಕುಡಿಯಲ್ಲ ನಾನು.
ಅಷ್ಟೇ, Mocktails, juices.
Thank you, thank you.
Mocktail ಮತ್ತೆ ಜ್ಯೂಸಸ್ ಅಷ್ಟೇ ಸಿಗೋದು.
Cheers boss.
Cheers,
ನೋಡಿ, ನೀನು ಈ ಥರ ಎಲ್ಲ ಮಾಡಿಬಿಟ್ಟು.
Cranberry juice, cheers boss.
juice cheers.
Okay, ಈ not out ಅಂತ cinema ಒಂದು ಕಂಟೆಂಟ್ ಬರ್ತಿದೆ ಅಂದ್ರೆ ಈ cinema ನೀವು ಮೇನ್ ಒಪ್ಕೊಳಕ್ ಮೇನ್ ಕಾರಣ?
ಸರ್, ನಂದು ಪ್ರೊಡಕ್ಷನ್ ಹೌಸು ಸ್ಟ್ರಾಂಗ್ ಆಗಿದೆ ಮತ್ತು ಡೈರೆಕ್ಟರ್ ತುಂಬ ಟ್ಯಾಲೆಂಟೆಡ್ಡು ಮತ್ತು ನನ್ನ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿತ್ತು.
ಓಕೆ,
ಪ್ಲಸ್ ಸ್ಟಾರ್ ಕ್ಯಾಸ್ಟು. ನನ್ನ ಸೆಕೆಂಡ್ ಮೂವಿ ಆದ್ದರಿಂದ ನನಗೆ ಒಂದು ಅಟ್ಲೀ ಒಂದು ಸ್ಮಾಲ್ ಬ್ರೇಕ್ ಬೇಕಂದ್ರೂ ಲೈಕ್ ನನ್ನ ಜೊತೆ ಒಂದು ಸ್ಟಾರ್ ಕ್ಯಾಸ್ಟ್ ಚೆನ್ನಾಗಿರಬೇಕು.
ಹೌದು, ಓಕೆ ಓಕೆ,
ಸೊ it's ಎಲ್ಲ ಲೆಜೆಂಡ್ಸೇ. ಸೊ ಆದ್ದರಿಂದ
ಹೌದಾ, ನಾನೀಗ ಲೆಜೆಂಡ್ ಇದ್ರಲ್ಲಿ ಇದೀನ ಚೆನ್ನಾಗಿ.
ಲೆಜೆಂಡ್.
ಹೌದಾ, ಆ ಒಂದು ಕ್ಯಾಟಗರಿಲಿ ಬರ್ತೀನಿ ನಾನು.
ಅದೇ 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 ಅದಕ್ಕೇ ನಾನು ರವಿಶಂಕರ್ ಸರ್ ಇದ್ದಾರೆ, GG sir ಇದ್ದಾರೆ, Salman sir, Siddi sir, Gopal Krishna Deshpande.
ಹೌದು, Okay
So ಇಂಥ ಒಂದು ತಾರಾ ಬಳಗದಲ್ಲಿ ನಾನೊಬ್ಬ ಹೊಸ ನಟ ಬರ್ತಿದ್ದೀನಿ. It's all obviously plus point for me. ಅದಕ್ಕೆ ಕತೆ ಸರ್ ಈ ಫಿಲಮ್ not out.
Okay,
ನನಗೆ ಫಸ್ಟು ಅಂಬರೀಷ್ ಅವರು ಇದು ಸ್ಟೋರಿ ಬಗ್ಗೆ ಹೇಳೋಕ್ಕೆ ಕರೆದಿದ್ರು.
okay,
ನಾವು ಅವಾಗಲೇ ಗೊತ್ತಾಗಿರೋದು ಪ್ರೊಡಕ್ಷನ್ ಹೌಸ್ ಬಂದ್ಬಿಟ್ಟು ಸೇಮ್ ಕಿಸ್ ಮೂವಿದು, ಕಿಸ್ ಮೂವಿ ಫಸ್ಟ್ ಮೂವಿ ಆಗಿತ್ತು ಈ ಪ್ರೊಡಕ್ಷನ್ ಹೌಸ್ ಅಂತ, which was a good sign first of all. ಅದಾದಮೇಲೆ ಅಂಬರೀಷ್ ಸರ್ ಅವರು ಇದು ಸ್ಟೋರಿ ಹೇಳ್ತಾ ಇದ್ದಾಗ I think it ಅವ್ರು ಹೇಳೋ ರೀತಿಯಲ್ಲೇ ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಅವರು ಆ ಪಂಚ್ ಲೈನ್ಸ್ ಆಗಿರಲಿ, ಡೈಲಾಗ್ಸ್ ಆಗಿರಲಿ, ಪ್ಲಸ್ ಆ ಸ್ಟೋರಿ ಹೆಂಗೆ ಹೋಗ್ತಾಯಿತ್ತು, ಅದು ನಂಗೆ ತುಂಬ ಇಷ್ಟ ಆಯಿತು. ಸೊ ಅಲ್ಲೇ ನಾನು ಆಲ್ಮೋಸ್ಟ್ 75% ಕನ್ವಿನ್ಸ್ ಆಗೋಗ್ಬಿಟ್ಟಿದ್ದೆ. ಸೊ ಇನ್ನು ಮಿಕ್ಕಿರೋದೇನಿಲ್ಲ ಅಂದರೂ ಅಪ್ಪ ಅಮ್ಮ ಜೊತೆ ಒಂದ್ಸಲ ಮಾತಾಡ್ಬಿಟ್ಟು ಒಪ್ಕೋಬೇಕಾಗಿತ್ತು. ಸೊ ಅಲ್ಲೇ I was very confident about the script. ತುಂಬ ಡಿಫ್ರೆಂಟ್ ಥಾಟ್, ತುಂಬ ಯುನೀಕ್ ಆಗಿದೆ. ಆ್ಯಂಡ್ ಅದೇ ಡಾರ್ಕ್ ಹ್ಯೂಮರ್ ಅಂತ ಹೇಳಿದ್ರಲ್ಲ, ಸೊ ಇವರು ಅಂಬರೀಷ್ ಅವ್ರ ಕತೆ ಹೇಳಿದಾಗಲೂ it was a very intense plot ಇದೆ ಅದರಲ್ಲಿ. ಬಟ್ ಆ ಇಂಟೆನ್ಸ್ ಪ್ಲಾಟಲ್ಲೂ ತುಂಬ ಕಾಮಿಡಿ, ಜನ ಮಾತ್ರ ನಗಾಡ್ಕೊಂಡೇ ನೋಡ್ತಾ ಇರ್ತಾರೆ, ಅಷ್ಟೇ ಸಿನ್ಸಿಯರಾಗಿ ನಾವು ಆ್ಯಕ್ಟ್ ಮಾಡ್ತಾ ಇರ್ತೀವಿ. ಸೊ ಅದೇ ನಮ್ಗೆ ಇಷ್ಟ ಆಗಿರೋ ಮೇನ್ ಪಾಯಿಂಟ್.
ಕಾಕ್ರೋಚ್ ಸರ್, ಎಲ್ಲಿ ಕಾಂಟ್ರವರ್ಸಿ ಇರ್ತಾರೋ ಅಲ್ಲಿ ಕಾಕ್ರೋಚ್ ಸುಧಿ.
ದೇವರಣೆಗೂ ಇಲ್ಲ. ನಾನು ಆ ಥರ ಎಲ್ಲೋ ಕಾಂಟ್ರವರ್ಸಿ ಇರೋ ಕಡೆ ನಾನು ಇರೋದೇ ಇಲ್ಲ. ನಾನು ಎಲ್ಲಿರ್ತೀನೋ ಅಲ್ಲಿ ಕಾಂಟ್ರವರ್ಸಿ ಇರೋದೇ ಇಲ್ಲ. ನಾನು ತುಂಬ ನೀಟು. ನೀವು ಯಾರಿಗೋ ಕೇಳೋದು ನಂಗೆ ಕೇಳ್ಬಿಟ್ರಿ. ಅದಕ್ಕೆ ಅಂತಾರೆ ಒಬ್ರು ಅವರೇ ಸುಮ್ಮನೆ ಬ್ಯಾಡದೇ ಇದ್ರು ಒಂದು ಲೈನ್ ಮಾತಾಡೋ ಕಡೆ 80 ಲೈನ್ ಮಾತಾಡ್ಬಿಟ್ಟು ಬ್ಯಾಡದೇ ಇರೋದನ್ನೆಲ್ಲ ಎದೆ ಮೇಲೆ ಹಾಕೊಳ್ಳೋಕ್ಕೆ ಅಂತಾನೆ ಅವರೇ. ಅವರು ಅದಕ್ಕೆ ಅಂತಲೇ ಮುಂಚೂಣಿಯಲ್ಲಿ ನಿಂತಿದ್ದಾರೆ.
ಓಕೆ,
ನಾನಲ್ಲ.
ನೋಡಿ, ಈ ಸ್ಟೇಟ್ಮೆಂಟಲ್ಲೂ ಒಂದೇನೋ ಇದೆ ಅಷ್ಟೇ.
ಅದು ಅದರಲ್ಲಿ ಪ್ರಥಮ ಸ್ಥಾನಗಳು ಪಡೆದವ್ರು ಬೇರೆಯವರು ಇದ್ದಾರೆ, ನಾನು ಆಟದಲ್ಲೇ ಇಲ್ಲ, ಅದು ಬೇರೆಯವರು.
ಯಾರು
ವಿಜಿಲ್ ಬರ್ತಾ ಇಲ್ಲ ಸರ್.
ನಾನು ನನ್ನ ಕೆಲಸ ಮಾಡೋಕ್ಕೆ ಟೈಮ್ ಇಲ್ಲ ಅಂಥದ್ರಲ್ಲಿ ಈ ಥರದ್ದೆಲ್ಲ ಇಲ್ಲ ಇಲ್ಲ. ನಾನು ತುಂಬ ನೀಟಾಗಿ ಹೇಳಿರ್ತೀನಿ. ನೀವು ಯಾವುದೇ ನನ್ನ interview ನೋಡಿ ಏನು ಹೇಳ್ದ ಗುರು ಹುಡುಗ ಅನ್ನೋ ಥರ ಇರುತ್ತೆ ಹೊರತು ಯಾಕೆ ಹಿಂಗೆಲ್ಲ ಹೇಳ್ದ ಅಂತ.
ತುಂಬ ಕ್ಲಾರಿಟಿ ಕೊಟ್ಟಿರ್ತಾರೆ ಎಲ್ಲದಕ್ಕೂ.
ಎಲ್ಲದಕ್ಕೂ ಹೌದು ಹೌದು, ನೀವು ಯಾವುದೇ ನೋಡಿ ಅದಕ್ಕೆ ಬೇರೆಯವ್ರು ಇರ್ತಾರೆ.
ಸರ್, not out cinema ನಿಮಗೆ ಹೇಗೆ ಅನ್ನಿಸ್ತು cinema?
ಅಲ್ಲ ಅಂದರೆ ಇವ್ರಿಗೆಲ್ಲ ಏನೋ ಬೇರೆ ಕ್ವಶನ್ ಕೇಳಿದ್ರಿ, ನಾನು ಅದಕ್ಕೆಲ್ಲ ಪ್ರಿಪೇರ್ ಆಗಿಬಿಟ್ಟಿದ್ದೆ.
ಇಲ್ಲ, ಯಾಕೆ ಸೆಲೆಕ್ಟ್ ಮಾಡಿದ್ರಿ ಅಂತ.
ಯಾಕೆ ಸೆಲೆಕ್ಟ್ ಮಾಡಿದ್ರಿ ಆ ಪಾತ್ರನ?
ಹಾಂ, ಅದೇ ಅದಕ್ಕೆ ನಾನು ರೆಡಿಯಾಗಿದ್ದೆ. ಇದು ಕಷ್ಟ, ಇದಕ್ಕಿದ್ದಂಗೆ ಏನೋ ಬಂದ್ಬಿಡ್ತಲ್ಲ ಅಂತ. ಓಕೆ, ಅಂದರೆ ಈಗ ಡಿಪ್ಲೊಮೆಟಿಕ್ ಆಗಿ ಹೇಳಿದೆ, ತುಂಬ ಆನೆಸ್ಟಾಗಿ ಹೇಳಬೇಕು ಅಂತಂದರೆ not out ಯಾಕೆ ಒಪ್ಕೊಂಡೆ ಅಂತ ತುಂಬ ಆನೆಸ್ಟಾಗಿ ಹೇಳಬೇಕು ಅಂದರೆ, ನಾನು ಸ್ಟಾರ್ ಕಿಡ್ ಅಲ್ಲ. 25 ಜನ ಕತೆ ಹೇಳ್ತಿದ್ದಾರೆ. ಹಾಂ ಅದೇ ನಾನು ಒಂದು 8 ಕತೆ ಕೇಳಿದೆ, ಒಂದೆರಡು ಓಕೆ.
ಓಕೆ,
ಅದಲ್ಲ, ನಾನು ಯಾರು ಬಂದು ಏನು ಕತೆ ಹೇಳಿದ್ರು ನಾನು ಕೆಲಸ ಮಾಡ್ತೀನಿ. ನಂಬರ್ ಆಫ್ ಡೇಸು ಮತ್ತು ಈಗ ಅಂಬರೀಷ್ ಸರ್ದು ಹಿಂದೆ 2-3 ಸಿನಿಮಾಗಳು ನಂಗೆ ಗೊತ್ತು. ನನ್ನ ಕ್ಲೋಸ್ ಫ್ರೆಂಡ್ ಯಶ್ ಶೆಟ್ಟಿ, ಅವನು ಸರ್ ಜೊತೆ ಕೆಲಸ ಮಾಡಿದ್ದಾನೆ. ನನಗೆ ಸರ್ ಬಗ್ಗೆ ಗೊತ್ತು, ತುಂಬ ಚೆನ್ನಾಗಿ ಗೊತ್ತು, ಅವ್ರ ತಾಕತ್ತು ಗೊತ್ತು. ಯಾಕಂದರೆ ಜ್ವಲಂತಮ್ಮಲ್ಲೆಲ್ಲ ನನಗೆ ಯಶ್ ಹೇಳಿದ್ದ ಒಂದು. ಆಮೇಲೆ ಈಗ ನಾವು ಟಗರು ಮಾಡಿದಾಗಲಿ ಸಲ್ಗ ಮಾಡಿದಾಗಲಿ ನಮ್ಗೆ ಯಾರಾದ್ರು ಒಂದು ಕತೆ ಹೇಳಿದ್ರೆ, ಸುಧಿ ಸರ್ ಒಂದ್ಸರಿ ಕತೆ ಹೇಳ್ಬಿಡ್ತೀನಿ ಕೇಳಿ ಅಂತ, ಇಲ್ಲ ಅಲ್ವಾ?
ಇಲ್ಲ.
ಸಂಪೂರ್ಣವಾಗಿ ನಾವು ಡೈರೆಕ್ಟರ್ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡಿದ್ದು ಅಷ್ಟೇ. ಆಬ್ವಿಯಸ್ಲಿ ಇವರು ಒಂದು ಲೈನ್ ಹೇಳಿದಾಗಲೇ ಅದು ಗೊತ್ತಾಗುತ್ತೆ. ಆಮೇಲೆ ಅಂಬರೀಷ್ ಸರ್ ಬಗ್ಗೆ ಕೇಳಿದೆ, ಸರ್ ಯಾವಾಗ ನಿಮ್ಗೆ ಡೇಟ್ ಬೇಕು ಹೇಳಿ ಸರ್, ನಾನು ಬಂದು ಕೆಲಸ ಮಾಡ್ತೀನಿ. ಅದೇ ಖುಷಿಲಿ ಕೆಲಸ ಮಾಡಿದ್ದೀನಿ, ಚೆನ್ನಾಗಾಗಿದೆ ಅಂತ ಅನ್ಕೊತೀನಿ ನಾನು. ನೋಡೋಣ ಜನ ಈಗ ಹೌದು, ನಾವು ಎತ್ತೋರ್ಗೆ ಹೆಗಣ ಮುದ್ದು ಎಲ್ಲವೂ ಚೆಂದ ಕಾಣ್ತಿರುತ್ತೆ, ಏನು ಮಾಡೋದು ನಮ್ಗೆ ಚಂದನೇ ಅನ್ನಿಸ್ತಿರುತ್ತೆ. ಎಲ್ಲರೂ ಪಾಪ ಆ ಒಂದು ಇದರಲ್ಲೇ cinema ಸ್ಟಾರ್ಟ್ ಮಾಡೋದು. ಯಾರೋ ನಾನು ಈ cinema ಮಾಡಿ ಲಾಸ ಬಿಡೋಣ, ಈ cinema ಮಾಡಿ ಬೀದಿಗೆ ಬಂದ್ಬಿಡೋಣ ಅಂತ ಯಾರೂ cinema ಮಾಡಲ್ಲ.
ಒಂದು ಹೋಪ್ ಇಟ್ಕೊಂಡು ಒಂದು ಏನೋ ಆಗುತ್ತೆ ಅಂತಲೇ ಕೆಲಸ ಮಾಡೋದು. ಹಿಂಗೆ ಮಾಡಿದ್ದೀವಿ. ಈಗ ಜನ 19ನೇ ತಾರೀಕು ಮೇಲೆ ನೋಡಿದವರು ನೋಡೋಣ ಏನು ಹೇಳ್ತಾರೆ ಅದ್ರ ಮೇಲೆ.
ಅಜಯ್ ಸರ್, ಈ cinema ದಲ್ಲಿ ಆ್ಯಂಬುಲೆನ್ಸ್ ತೋರಿಸಿದ್ದಾರೆ. ಇದು ಈ ಕತೆ ಆ್ಯಂಬುಲೆನ್ಸ್ ಡ್ರೈವರ್ಗಳ ಮೇಲೆ ಹೋಗುತ್ತಾ ಅಥವಾ ವರ್ಕರ್ಸ್ಗಳ ಮೇಲೆ ಹೋಗುತ್ತಾ, ಯಾವ ಥರ?
ಇದು ಆ್ಯಂಬುಲೆನ್ಸ್ ಡ್ರೈವರ್ ಅಂದರೆ ಪ್ರತಿಯೊಬ್ಬ ಆ್ಯಂಬುಲೆನ್ಸ್ ಡ್ರೈವರ್ ಲೈಫಲ್ಲೂ ಈ ಸಿಚುಯೇಷನ್ ಇದ್ದೇ ಇರುತ್ತೆ.
ಹೌದು,
ಆ್ಯಂಬುಲೆನ್ಸ್ ಡ್ರೈವರ್ ಅಂದರೆ ಬರೀ ಆ್ಯಂಬುಲೆನ್ಸ್ಗಂತೆ ಅಂತಲ್ಲ, ಯಾವುದೇ ಒಂದು ಚಾಲಕನಿಗೂ ಈ ಒಂದು ಕತೆ ಸೂಟಬಲ್ ಆಗುತ್ತೆ.
ಓಕೆ.
ಸೊ ಆಕೆ ಈ ಕ್ಯಾರೆಕ್ಟರಲ್ಲೂ ಕೂಡ ಎಲ್ಲ ಅವ್ನು ಏನೇನು ಕಷ್ಟಗಳು ಬರ್ತಾನೆ, ಅವನಿಗೊಂದು ಲವ್ ಇದ್ದರೆ ಹೆಂಗಿರ್ತದೆ, ಅವನಿಗೆ ಫ್ರೆಂಡ್ ನಡುವೆ ಯಾವ ಥರ ಕಾಕ್ಕ್ರೋಚ್ ಸುಧಿ ಸರ್.
ಆ ಫ್ರೆಂಡ್ ಪಾತ್ರದಲ್ಲಿ
ಸೊ ಅದು ಅವ್ರು ಹೇಳೋದೇ ಚೆನ್ನಾಗಿರುತ್ತೆ ಸರ್, ಫ್ರೆಂಡ್ಶಿಪ್ ಬಗ್ಗೆ. ಸೊ ಅವನ ಲೈಫ್ ಸ್ಟೋರಿ, ಒಬ್ಬ ಆ್ಯಂಬುಲೆನ್ಸ್ ಡ್ರೈವರ್ ಲೈಫ್ ಸ್ಟೋರಿಗೆ ಇದೊಂದು ಒಳ್ಳೆ ಕ್ಯಾರೆಕ್ಟರ್.
ರಿಯಲ್ ಲೈಫ್ಗಳಲ್ಲಿ ಆ್ಯಂಬುಲೆನ್ಸ್ ಡ್ರೈವರ್ಗೆ ಯಾರೂ ಹೆಣ್ಣು ಕೊಡಲ್ಲ ಅಂತಾರೆ, ಲವ್ ಆಗಿದೆಯಲ್ಲ ಹೇಗೆ ಅಂತ?
ಅಂದರೆ ನಾನು ಕೂಡ ನರ್ಸಮ್ಮ ಈಗ, ಅದಕ್ಕೆ ಲವ್ ಆಗಿರೋದು
ನರ್ಸ್ ಮುಂದೆ ಆಂಬುಲೆನ್ಸ್ ಡ್ರೈವರ್ಗೂ.
Same professional sir.
ambulance ಡ್ರೈವರ್ಗೂ.
ಇವಾಗ ಆ್ಯಕ್ಚುಲಿ ಯಾವುದೇ ಒಂದು ಪೇಷಂಟು I case ಪೇಷಂಟ್ಸ್ನ ನಾವು ಕರ್ಕೊಂಬರಂಗಿದೆ, ನಿಮ್ಗೆ ಗೊತ್ತಿರುತ್ತೆ.
ಹೌದು.
I case ಪೇಷಂಟ್ನ ಕರ್ಕೊಂಬರಕ್ಕಿದ್ರೆ ಆ್ಯಂಬುಲೆನ್ಸಲ್ಲಿ ಒಬ್ರು ನರ್ಸ್ ಕೂಡ ಇರ್ತಾರೆ.
ಆಯ್ತು ಬಿಡಪ್ಪ, ಕರ್ಕೊಂಡು ಹೋಗು.
ಹ್ಞೂ ಸರ್, ಹೌದು.
ಆಯಿತು, ಅದೇ ಹೇಳಿದ್ದು, ಯಾವಾಗಲೂ ಕರ್ಕೊಂಡು ಹೋಗು.
ಈಗ ಏನಾದ್ರು ಐ ಆಗಿದ್ರೆ ಒಬ್ಬ ನರ್ಸ್ ಕೂಡ ಇದ್ದೇ ಇರ್ತಾರೆ ಹಿಂದೆಗಡೆ. So behind
ಯಾಕೊಬ್ಬ ಕಾಂಪೌಂಡ್ ಇದ್ರೆ ಆಗಲ್ವಾ? ಅಲ್ಲ ಇವರೇ ಡ್ರೈವರ್ ಸಾಹೇಬ್ರೆ, ಯಾಕೆ ಕಾಂಪೌಂಡ್ರು ಬಂದರೆ ಅವನು ಚುಚ್ಚಲ್ಲ ಅಂತನಾ? ಅದು ಗ್ಲುಕೋಸು ಯಾಕೆ sir?
every successful ambulance driver there is a nurse.
Why not compounder?
Wow, thank you so much. Something positive.
Why can't? ಯಾಕೆ ಕಾಂಪೌಂಡ್ರ್ ಚುಚ್ಚಕ್ಕೆ ಬರಲ್ಲ? ಅದು ನರ ಹಿಡಿದು ಅದು ಆ ನರ ಸಿಗಲ್ವಾ ಕಾಂಪೌಂಡ್ರಿಗೆ?
Also a compounder sir.
ಅಲ್ಲ, ಕಾಂಪೌಂಡರ್ ಪಕ್ಕದಲ್ಲೇ ಇರ್ತಾರಲ್ಲ, ಹುಡುಗಿನ ಪಟಾಯಿಸ್ಕೊಳಕ್ಕಾಗಲ್ಲ ಅಂತ.
ಆಗಲ್ಲ ಅಂತ. ನಾನು ಆ್ಯಂಬುಲೆನ್ಸ್ ಡ್ರೈವರ್ ಆಗಿದ್ರೆ ಬರೀ ನರ್ಸ್ಗಳನ್ನ ಮಾತ್ರ ಕರ್ಕೊಂಡು ಹೋಗೋದು.
ಅಂದರೆ ಪೇಷಂಟ್ ಮುಖ್ಯ ಅಲ್ಲ ನಿಮಗೆ, ನರ್ಸ್ ಯಾರು ಬರ್ತಾರೆ ಅನ್ನೋದು ಮುಖ್ಯ.
ನರ್ಸ್ಗಳು ಮುಖ್ಯ, ಪೇಷಂಟ್ ಮುಖ್ಯ.
ನರ್ಸ್ ಯಾರು ಬರ್ತಾರೆ ಅನ್ನೋದು ಮುಖ್ಯ.
ಜಸ್ಟ್ ಕಿಡಿಂಗ್, ಬಟ್ ಆ ಥರ ಇರುತ್ತೆ. ಸೇಮ್ ಪ್ರೊಫೆಷನ್ ಅಲ್ವಾ, ಅದಕ್ಕೆ ಒಂದು ಲವ್ ಥರ ಆಗಿದೆ.
ಆಗಿದೆ ನಿಮ್ಮಿಬ್ಬರಿಗೂ.
ಎಸ್ ಬಸ್.
ಈ cinema ದಲ್ಲಿ ಪ್ಲಸ್ ಪಾಯಿಂಟ್ ಅನ್ನೋದಾದ್ರೆ ಕಥೆಯಲ್ಲಿ ಏನಾಗ್ಬರ್ಬೋದು ನಿಮ್ಮ ಪ್ರಕಾರ?
ಸರ್, ಇದು ಕಂಟೆಂಟ್ ಓರಿಯೆಂಟೆಡ್, ಕಥೆನೇ ಪ್ಲಸ್ಸು, ಕಥೆನೇ ಹೀರೋ. ಈಗ ಪೃಥ್ವಿ ಆಗಲಿ ಅಥವಾ ರೇಷ್ಮಾ ಅಥವಾ ನಮ್ಮ ರಚನಾ ಅವರಾಗಲಿ, ನಾನು ಆ ಥರದ್ದಲ್ಲ.
Definitely. Rachana.
ಈ ಕಥೆನೇ ಹೀರೋ, ಕಂಟೆಂಟ್ ಬೇಸ್ಡ್, ತುಂಬ ನೀಟ್ ಕಂಟೆಂಟ್ ಬೇಸ್ಡ್ ಇದು. ಸೊ ಕತೆ ಹೀರೋ.
ರವಿಶಂಕರ್ ಸರ್ ಈ ಚಿತ್ರದಲ್ಲಿದ್ದಾರೆ.
ಎಸ್
ರವಿಶಂಕರ್ ಸರ್ ವಾಯ್ಸ್ ಆಗಲಿ ಅವರ ಆ್ಯಕ್ಟಿಂಗ್ ಆಗಲಿ ನೋಡಿ ಬೆಂಚ್ದ karnataka ದಲ್ಲಿ ಎಲ್ಲರೂ ಇದ್ದಾರೆ.
ಎಸ್.
ಈ cinema ದಲ್ಲಿ ರವಿಶಂಕರ್ ಅವರ ಪಾತ್ರ ಆಗಲಿ ಅವ್ರ ವಾಯ್ಸ್ಗಾಗಲಿ ಎಷ್ಟು ಜನ ಫಿದಾಗಿದ್ದಾರೆ?
ಅಲ್ಲ, ವಾಯ್ಸಿಗೆ ಯಾವಾಗಿಂದನೋ ಫಿದಾ, ಅದೇನು cinema ಮಾಡಿ ಹತ್ರದಿಂದನೂ ಕೇಳಬೇಕು ಅಂತೇನಲ್ಲ, ಅದು ಯಾವಾಗಿಂದನೋ ಫಿದಾ, ಅದು ಗೊತ್ತೇ ಇದೆ ನಮಗೆ. ಬಟ್ ಅದು ಈಗ ಪಾತ್ರದ ತುಂಬ ಹೇಳಿದ್ರೆ ಡೈರೆಕ್ಟ್ರು ಅಲ್ಲಿಂದ ಅಲ್ಲಿಂದ ಕಣ್ಣಲ್ಲೆಲ್ಲ ಬಿಡ್ತಾ ಇದ್ದಾರೆ ಬಾಣ ಆವಾಗಲಿಂದ. ಸೊ ಪಾತ್ರದ ಹೇಳಂಗಿಲ್ಲ, ಅದೇ ಅಬ್ಬರಿಸಿದ್ದಾರೆ ಅವ್ರದ್ದು ಮಾಮೂಲಿ, ಅವ್ರದ್ದು ಏನು ಅಲೆ ಇದೆ ಅದು ಹಂಗೆ ಇದೆ, ಸಕ್ಕತ್ತಾಗಿದೆ. ಅವ್ರದ್ದೊಂದು ಒಂಟಿಕೊಪ್ಪಲ್ ದೇವರಾಜ್ ಅನ್ನುವಂಥದ್ದೊಂದು ಅದ್ಭುತವಾದ ಪಾತ್ರ, ಒಬ್ಬ ದೊಡ್ಡ ಡಾನ್ ಕ್ಯಾರೆಕ್ಟ್ರು, ಅವರು ಆಬ್ವಿಯಸ್ಲಿ ಅವ್ರದ್ದೇನಿದೆ ಅದು ಮಾಡಿದ್ದಾರೆ.
ಓಕೆ, ಎಷ್ಟು ದಿನ ಶೂಟ್ ತೊಗೋತಿದ್ದು, ಹೇಗೆ ಪ್ರಿಪ್ರೇಷನ್ ಆಯಿತು ನಿಮ್ಗಳದ್ದು?
ಸರ್ ಅಂದರೆ ಸಿ ಈ ಇದರಲ್ಲಿ ಹೇಗಿತ್ತಂದರೆ ನಮ್ಮ ಪೂರ್ತಿ ಅನ್ನೋದು ಹೇಳಕ್ಕೆ ಬರಲ್ಲ. ಸೊ ಎಷ್ಟು ಆರ್ಟಿಸ್ಟು ಎಷ್ಟು ಡೇಟ್ ಅಂತಲೇ ಕರೆಕ್ಟಾಗಿ ಕೊಟ್ಟಿದ್ರು.
ಹೌದು, ಅಷ್ಟೇ.
ಸೊ ಅಷ್ಟರಲ್ಲೇ ಮುಗಿಸ್ಕೊಟ್ಟಿದ್ದಾರೆ.
ಪರ್ಫೆಕ್ಟ್ ಪ್ಲಾನಿಂಗ್ ಇತ್ತು ಡೈರೆಕ್ಟರ್ದು, perfect.
Perfect planning.
Okay sir, ಆವಾಗಲೇ ಒಂದು ಮಾತು ಹೇಳ್ತಿದ್ರಿ, ಪ್ರೊಡ್ಯೂಸರ್ ಅಂತಲೇ ನಾನು cinema ಹಾಕಿ ಬೇರೆ ಬೇರೆ ಕಡೆ ಕೆಲಸ ಮಾಡಿ ಬಂದು ಈಗ ಹೀರೋ ಆಗಿರೋದು ಅಂತ.
ಎಸ್.
ಅದಕ್ಕೇನು ಹೇಳ್ತೀರಾ ಸರ್?
ಸರ್ ಖುಷಿ ಆಗತ್ತೆ ಸರ್ ನನಗೆ. ಸಿ ಇವಾಗ ನಾನು ಸೆಟ್ಟಲ್ಲಿ ನಾನು ಅದ್ರ ಬಗ್ಗೆ ಇವರೇ ಹೇಳ್ತಾರೆ. ಇವಾಗ ನನ್ನ ಟೈಮಿಂಗ್ಸ್ ಇರಲಿ, ನಂದು ಒಂದು ಡೈಲಾಗ್ ಡೆಲಿವರಿ ಆಗಿರಲಿ, ಸೊ ಅದು ಫೇಸ್ ರಿಯಾಕ್ಷನ್ ಇರಲಿ, ಸೊ ಇದೆಲ್ಲ ಲೈಕ್ it's not like ನೀವು ನಾನು ನಿಮ್ಗೆ ಅನ್ಸಲ್ಲ ನಾನು ಅನ್ಕೋತೀನಿ. See as an actor I'm telling, ಎಷ್ಟೇ ಮಾಡಿದ್ರು ಯಾವ ಆ್ಯಕ್ಟರ್ಗೂ ಅದು ಸ್ಯಾಟಿಸ್ಫಿಕೇಷನ್ ಇರಲ್ಲ. ಯಾವತ್ತು ನೋಡಿ ಇನ್ನೂ ಚೆನ್ನಾಗಿ ಮಾಡಿರ್ಬೋದು ಅಂತ ಅನಿಸ್ತದೆ. So as the based on that ನೀವು cinema ನೋಡಿದಾಗ ಅದು ನೀವೇ ಅಂತೀರ.
ಈಗ ಸಿನಿಮಾಗಳು ಜನಕ್ಕೆ ರೀಚ್ ಆಗಲಿಲ್ಲ ಅನ್ನೋದಕ್ಕೆ ಮೇನ್ ಕಾರಣ ಏನು ರಚನಾ ಮ್ಯಾಮ್, ನೀವು ಹೇಳ್ಬೋದಾ?
ನಾವು ಸರಿ ಪ್ರಮೋಟ್ ಮಾಡಿರಲ್ಲ.
ಪ್ರಮೋಷನ್ ಒಂದೇ ಕಾರಣ ಆಗುತ್ತಾ ನಿಮ್ಮ ಪ್ರಕಾರ?
ಇವಾಗ ಜನ cinema ನೋಡೋಕೆ ಬರ್ಬೇಕಂದ್ರೆ ಜನಗೆ ಆ ಸಿನಿಮಾಲಿ ಕಂಟೆಂಟ್ ಇದೆ ಅಂತ ಗೊತ್ತಾಗಬೇಕು. ಆ ಕಂಟೆಂಟ್ ಇದೆ ಅಂತ ಹೆಂಗೆ ಗೊತ್ತಾಗುತ್ತೆ? ನಾವು ಚೆನ್ನಾಗಿ ಪ್ರಮೋಟ್ ಮಾಡಿದ್ರೆ, ಅವ್ರಿಗೆ ತಲುಪಿಸಿದ್ರೆ ಗೊತ್ತಾಗುತ್ತೆ. ಸೊ ಅಷ್ಟೇ ಅಟ್ರಾಕ್ಟಿವ್ ಆಗಿ ತೋರಿಸ್ಬೇಕು ನಮ್ಮ ಸಿನಿಮಾನ, ಆ್ಯಂಡ್ ಅಷ್ಟು ಚೆನ್ನಾಗಿ ಮಾಡಬೇಕು ನಮ್ಮ ಸಿನಿಮಾನ ಫಸ್ಟ್ ಆಫ್ ಆಲ್, ಹಂಗೆ ಅಷ್ಟು ಅಟ್ರಾಕ್ಟಿವ್ ಆಗಿ ತೋರಿಸ್ಬೇಕು. ಸೊ ಡೆಫಿನೆಟ್ಲಿ ಜನಗೆ ಇದು ಅವ್ರ ಅಟೆನ್ಷನ್, because ಈಗ entertainment ಮುಂಚೆ ಆಗಿದ್ರೆ ಬರೀ ಸಿನಿಮಾಗಳಿಗೆ ಸೀಮಿತವಾಗಿತ್ತು. ಈಗ it's become so wide. Social media ಅಂತೆ, OTT ಅಂತೆ. ಸೋಷಿಯಲ್ ಮೀಡಿಯಲ್ಲಿ ಜನ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತಾ ಇದ್ರೆ 4-5 ಗಂಟೆ. ನನ್ನ cinema ಎಷ್ಟು? 2 ಗಂಟೆ. ಅಯ್ಯೋ, 2 ಗಂಟೆ cinema ಯಾರು ನೋಡ್ತಾರೆ? ರೀಲ್ಸ್ ನೋಡ್ತಾರಲ್ಲ 4-5 ಗಂಟೆ. ಅದು you won't know the time going ಅಲ್ಲಿ. And the same thing with OTT. OTT platforms ಬಂದಾಗ entertainment is completely spread out ಆಗಿದೆ. ಮುಂಚೆ ಥಿಯೇಟ್ರ್ ಅಂದರೆ that was the only form of entertainment. Family ಒಬ್ಬರು ಮಂತ್ಲಿ ಒನ್ಸು ಅವ್ರ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಹಾಗೆ ಅಲ್ಲ, ನಾವು ಚಿಕ್ಕವರಿದ್ದಾಗೆಲ್ಲ ಥಿಯೇಟರ್ಗೆಲ್ಲ ಹೋಗಿ ನೋಡ್ತೀವಿ. ಇವಾಗ ಅವಶ್ಯಕತೆನೇ ಇಲ್ಲ ಅಂತ ಅನ್ಸ್ಬಿಡುತ್ತೆ, because there is so much opportunities. So ಇಷ್ಟು ಆಪರ್ಚುನಿಟೀಸಲ್ಲಿ ನಾವು ಗ್ರಾಸ್ಪ್ ಮಾಡ್ಕೋಬೇಕಂದ್ರೆ ನಾವು ಅಷ್ಟೇ ಎಫರ್ಟ್ಸ್ ಹಾಕಬೇಕು, ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿ ನಮ್ಮನ್ನು ತೋರಿಸ್ಕೋಬೇಕು. So I think it all depends on us in the end.
Sudhir sir, ಇಷ್ಟು ಸಿನಿಮಾಗಳು ಮಾಡಿದ್ರೆ ನೀವು ಮೇನ್ ಬೆಳೆಯಕ್ಕೆ ಯಾರು ಕಾರಣ ಅಂತ ಹೇಳ್ಬೋದು ಸರ್?
100% ಸರ್, ಅದರಲ್ಲಿ ಏನು ಸರ್, karnataka ಕ್ಕೆ ಗೊತ್ತು, ಆಬ್ವಿಯಸ್ಲಿ ಸೂರಿ ಸರ್. ಸರ್ ಹೌದು,
ಎಲ್ಲೋ ಒಂದು ರಾ cinema ಬಂದಾಗ ನೀವು ಇದ್ದೇ ಇರ್ತೀರ, ಆ ಕಂಟೆಂಟ್ cinema ಬಂದಾಗ.
ಏನೋ ಗೊತ್ತಿಲ್ಲ, ರಾ ಮೆಟೀರಿಯಲ್ ಇರಬೇಕು ನಾನು. ರಾ ಸಿನಿಮಾದ ರಾ ಮೆಟೀರಿಯಲ್ ಇರಬೇಕು ನಾನು. ಇವನು ಹಾಕಿದ್ರೆ ಅದು ಅದೇ ಹೇಳ್ದಲ್ಲ, ಒಂದು ರಾ ಸಿನಿಮಾದ ರಾ ಮೆಟೀರಿಯಲ್ ಇರ್ಬೋದು ಅನ್ಸುತ್ತೆ ನಾನು. ಮೇ ಬಿ ಹಂಗೆ ಹಂಗೆ ಅನ್ಸುತ್ತೆ ಅವ್ರಿಗೆ. ಕರೆದು ಪಾತ್ರ ಕೊಡ್ತಿದ್ದಾರೆ, ಮಾಡ್ತೀನಿ. ಈಗ ಯಾವುದೋ ಒಂದು ಸಿನಿಮಾಲಿ ಮೊನ್ನೆ ನಾನೊಂದು ಸಾಫ್ಟ್ವೇರ್ ಕಂಪ್ನಿ CEO, ಅದೊಂದು ಭಾರಿ ಖುಷಿ ನನಗೆ ಮನಸ್ಸಿನಲ್ಲಿ.
ಓ ಹೌದಾ?
ಹೌದು, ನಾನು ಅದನ್ನು ನಾವು ಫಸ್ಟ್ ಇಮಿಡಿಯೇಟಾಗಿ ಬಟ್ಟೆ ಹಾಕ್ಸಿದ ತಕ್ಷಣ ಪೋಸ್ಟ್ ಮಾಡಿದ್ದೆ, ಗುರು ಹೌದಾ ನಾನೊಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬಿಟ್ನಲ್ಲ ಗುರು ಅಂತ. ಮೇ ಬಿ ಕಟಿಂಗ್ ಎಲ್ಲ ಮಾಡಿಸಿ ವಿಜಯಣ್ಣನಿಂದ ಇದೊಂದು ಒಂದಷ್ಟು ದಿನ ಆ ಪಾತ್ರಗಳು ಮಾಡೋಂಗಾಯ್ತು ಅನ್ಸುತ್ತೆ. ಮೇ ಬಿ ಅವ್ರಿಗೆ ಅನ್ನಿಸ್ತಿದೆ, ಓಕೆ ಕೆಲಸ ಮಾಡೋಣ.
ಈಗ ಪಾತ್ರಗಳು ಹಾಕೊಂಡಾಗ ನಾವು ಲೈಫಲ್ಲಿ ಏನು ಅನ್ಕೊಂಡಿರಲ್ಲ, ಈ ಪಾತ್ರಗಳು ಹಾಕೊಂಡಾಗ ಆಗತ್ತೆ. ನಿಮಗೆ ಅಜಯ್ ಸರ್, ನಿಮಗೆ ಅದು ಆ್ಯಂಬುಲೆನ್ಸ್ ಡ್ರೈವರ್ ಆದರೆ ಇದರಲ್ಲಿ ಈ ಪಾತ್ರ ಮಾಡೋಕ್ಕೆ ನಿಮ್ಗೆ ಎಷ್ಟು ಅನುಕೂಲವಾಯ್ತು? ಆಗಿದ್ದಿದ್ರೆ ಹೇಗೆ ಅನಿಸ್ತಿತ್ತು?
ಸರ್
ಅಂದರೆ ಕೆಲವ್ರ ಲೈಫಲ್ಲಿ ಈ ಪಾತ್ರ ನನಗೆ ಅಂದರೆ ಪೊಲೀಸ್ ಆಗಬೇಕಾಗಿರುತ್ತೆ, ಆಗಿರಲ್ಲ. ಆ್ಯಕ್ಟಿಂಗ್ ಲೈಫಲ್ಲಿ ಪೊಲೀಸ್ ಆಗ್ಬಿಟ್ಟಿರ್ತಾನೆ. ಈ ಲೈಫ್ನ ನಾನು ತೀರಿಸ್ಕೊಂಡೆ ಅಂತ ಒಂದು ಬರ್ತದೆ. ಈ ಆ್ಯಂಬುಲೆನ್ಸ್ ಡ್ರೈವರಾಗಿ ವರ್ಕ್ ಮಾಡಿದ್ರೆ ಅದರಲ್ಲಿ ಹೇಗೆ ಅನಿಸ್ತು ಅಂತ?
ಸರ್, ಇದರಲ್ಲಿ ಹೆಂಗೆ ಅಂದರೆ ಸರ್, ನನಗೆ ಆ್ಯಂಬುಲೆನ್ಸ್ ಡ್ರೈವರ್ ನನಗೆ ಏನೂ ಗೊತ್ತಿರಲಿಲ್ಲ, ಏನು ಇರುತ್ತೆ ಆ್ಯಂಬುಲೆನ್ಸ್ ಡ್ರೈವರು, ಹೆಂಗಿರ್ತಾರೆ. ಬಟ್ ನನಗೆ 2-3 ದಿವಸ ರಿಯಲ್ ಆ್ಯಂಬುಲೆನ್ಸ್ ಡ್ರೈವರ್ ಜೊತೆ ಬಿಟ್ಟಿದ್ರು director.
Okay
So ಆಗ ಗೊತ್ತಾಯಿತು ಆ್ಯಂಬುಲೆನ್ಸಲ್ಲೇ ವೆರೈಟಿ ವೆರೈಟಿ ಆ್ಯಂಬುಲೆನ್ಸ್ ಇರ್ತವೆ ಅಂತ. ಒಂದು low ಎಮರ್ಜೆನ್ಸಿಗೆ ಯಾವ ಆ್ಯಂಬುಲೆನ್ಸು, ಹೈ ಎಮರ್ಜೆನ್ಸಿಗೆ ಯಾವ ಆ್ಯಂಬುಲೆನ್ಸ್, ಹೆಣ ಸಾಗ್ಸೋಕ್ಕೆ ಯಾವ ಆ್ಯಂಬುಲೆನ್ಸು ಅಂತಲೂ ಇದೆಯಂತೆ.
okay okay
ಬೇರೆ ಬೇರೆ ಸೈರನ್ ಸೌಂಡ್ಗೂ ಒಂದೊಂದು ಅರ್ಥಗಳಿದೆಯಂತೆ.
ಅರ್ಥಗಳಿದೆ.
ಹ್ಞೂ ಹ್ಞೂ ಹ್ಞೂ
ಐ ಹಾಕಿದ್ರೆ ಅದು ಎಮರ್ಜೆನ್ಸಿ. ಇದು ಆ್ಯಕ್ಚುಲಿ ಜನ ತಿಳ್ಕೋಬೇಕು, ಯಾಕಂದರೆ ಆ್ಯಂಬುಲೆನ್ಸ್ ಹೋಗ್ತಾ ಇರ್ಬೇಕು, ಬರೀ ಸೈರನ್ಸ್ ಏನು ಒಬ್ಬೊಬ್ಬರು ದಾರಿನೇ ಬಿಡಲ್ಲ.
correct
S,
ಈ ಥರ ಎಮರ್ಜೆನ್ಸಿ ಸೌಂಡೇ ಬೇರೆ ಇದೆಯಂತೆ ಸರ್ ಸೈರನಲ್ಲಿ.
correct.
ಒಂದೊಂದು ಡೀಟೇಲ್ಸು ಒಬ್ಬ ಹುಡುಗ ನನಗೆ ಮುತ್ತು ಅಂತ ಆ್ಯಂಬುಲೆನ್ಸ್ ಡ್ರೈವರು.
ಹ್ಞೂ ಹ್ಞೂ
ಸೊ ಅವ್ನು ನನಗೆ 2 ದಿವಸ ನನಗೆ ಹೇಳ್ಕೊಟ್ಟ ಒಂದೊಂದು ಡೀಟೇಲ್ಸು.
ಹ್ಞೂ ಹ್ಞೂ ಓಕೆ
ಆ್ಯಂಬುಲೆನ್ಸ್ ಬರೀ ಡ್ರೈವಿಂಗ್ ಅಲ್ವಂತೆ ಸರ್, ಹಿಂದೆ ಹತ್ಬಿಟ್ಟು ಹೋಗ್ಬಿಟ್ಟು ವೆಂಟಿಲೇಟ್ರೆಲ್ಲ ಹಾಕೋದು ಕಲ್ತ್ಕೋಬೇಕಂತವ್ರು.
ಹ್ಞೂ, ಅದೇ ಅದೇ, ಹೌದು ಹೌದು ಹೌದು.
ಎಮರ್ಜೆನ್ಸಿಗೆ ವೆಂಟಿಲೇಟ್ರ್ ಹಾಕೋದು ಕಲ್ತ್ಕೋಬೇಕು.
ಓಕೆ
ಸೊ ಈ ಥರ ಮೈನ್ಯೂಟ್ ಡೀಟೇಲ್ಸಿಂದ ನಾನು ಇದಕ್ಕೆ ಪ್ರಿಪೇರ್ ಆಗಿದ್ದೀನಿ. ಸೊ ಭಾಳ ಅನುಕೂಲನೇ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈ ನನಗೆ ಮೋಸ್ಟ್ಲಿ ಅದು ಗೊತ್ತಿರಲಿಲ್ಲ ಅಂದಿದ್ರೆ ನಾನು ಇದನ್ನು ಆನ್ಸರ್ ಮಾಡೋಕ್ಕೆ ಆಗ್ತಿರಲಿಲ್ಲ.
ಓಕೆ
ಓಕೆ, ಆ್ಯಂಬುಲೆನ್ಸ್ ಡ್ರೈವರ್ ಆಗೂ ಒಂದು 35 ದಿವಸ ನಂದೇನು ಶೆಡ್ಯೂಲ್ ಇತ್ತು ಕೆಲಸ ಮಾಡಿದ್ದೀನಿ.
ಓಕೆ ಅಷ್ಟೇ, ನೀವು ನರ್ಸ್ ಪಾತ್ರ ಮಾಡಿದ್ದೀರಾ. ನೀವು ನಿಜವಾಗ್ಲೂ ಅಂದ್ಕೊಂಡಿದ್ದೀರಾ ನರ್ಸ್ ಆಗಬೇಕಾಗಿತ್ತು ಅಥವಾ ಹಾಸ್ಪಿಟಲ್ ಕೆಲಸ ಮಾಡಬೇಕು?
ಡೆಫಿನೆಟ್ಲಿ ಇಲ್ಲ. ಅಂದರೆ ಇವಾಗ ನರ್ಸ್ ಪಾತ್ರ ಮಾಡಿರೋದ್ರಿಂದ ಎಲ್ಲೂ ನಾವು ತೋರಿಸಲ್ಲ ನಾನು ಹಿಂಗೆ ಇದು ಆಪರೇಷನ್ ಮಾಡ್ತಾ ಇದ್ದೀನಿ, ಮಾಡಿದ್ದೀವಿ, ಬಟ್ ಅದು ಡಿಫ್ರೆಂಟ್ ಆಪರೇಷನು.
ಓಕೆ.
ಬಟ್ ಈ ಥರ ಏನು ಒಂದು ಆಪರೇಷನ್ ಥಿಯೇಟ್ರಲ್ಲಿರೋದು ಇಲ್ಲ, ಆ ಥರ ಜಾಸ್ತಿ ಕೆಲಸ ಏನೂ ತೋರಿಸಿಲ್ಲ. ಸಿನಿಮಾಕ್ಕೆ ರಿಲೇಟೆಡ್ ಆಗಿ ಎಷ್ಟು ಬೇಕೋ ಅಷ್ಟಿದೆ ಪಾತ್ರ ನಂದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇವಾಗ ಆ್ಯಂಬ್ಯುಲೆನ್ಸ್ ಡ್ರೈವರ್ ಜೊತೆ ನಾನು ಅಲ್ಲಿ ಇದು ಆ್ಯಂಬ್ಯುಲೆನ್ಸಲ್ಲಿದ್ದಾಗ ಅಲ್ಲಿ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟು ಮಾಡಿದ್ದೀನಿ ಅಷ್ಟೇ. ಬಟ್ ಡೆಫಿನೆಟ್ಲಿ ನಾನು ಯಾವತ್ತೂ ಅಂದ್ಕೊಂಡಿದ್ದಿಲ್ಲ ನರ್ಸ್ ಪಾತ್ರ ಬರುತ್ತೆ, ಇದು ಹಿಂಗೆ ಹಿಂಗೆ ಕೂಡ ಒಂದು ಲೈಫ್ ನಡೆಸ್ಬೋದು ಅಂತ.
Okay.
No, never thought.
So ಪ್ರೇಕ್ಷಕ ಈ cinema ಬಿಟ್ಟರೆ ಏನು ಕಳ್ಕೊತಾನೆ, ಅಂದರೆ ಏನು ಈ ಸಬ್ಜೆಕ್ಟ್ ಕಳ್ಕೊತಾನೆ ಸರ್ ನೋಡೋಕೆ?
ಸರ್ ಹೇಳಿಲ್ವಾ, ನಮ್ಮ kannada ಫಿಲಮ್ಸಲ್ಲಿ ಡಾರ್ಕ್ ಹ್ಯೂಮರ್ ಕಾಮಿಡಿ ಅಂತ ಏನಿದೆ ತುಂಬ ರೇರ್ ಬಂದಿರೋದು.
ಓಕೆ
ಈಗ ಬೇರೆ ತುಂಬ ಏನದು ಈ ಡಬಲ್ ಮೀನಿಂಗ್ ಕಾಮಿಡಿಗಳಾಗಿರಲಿ, ಇಲ್ಲ ಅಂದರೆ ಈ ಕ್ಲೌನ್ ಕಾಮಿಡಿ ಅಂತಾರೆ ಸರ್, ಬೇಗ ಬಿದೋಗ್ಬಿಡೋದು ಅದು ಇದು ಕ್ಲೌನ್ ಕಾಮಿಡಿ ಇರುತ್ತಲ್ಲ.
ಓಕೆ
ಸೊ ಆ ಥರ ಫಿಲಮ್ಸ್ ಥರ ನಮ್ಮ ಫಿಲಮ್ಸ್ ಇಲ್ಲ ಸರ್, ತುಂಬ ರೇರು.
ಹ್ಞೂ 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 ಓಕೆ
ಇವಾಗ ಒಬ್ಬ ಆ್ಯಂಬುಲೆನ್ಸ್ ಡ್ರೈವರ್ ಆಗಲಿ, ಒಬ್ಬ ಸ್ನೇಕ್ ಚಾರ್ಮರ್ ಆಗಿರಲಿ, ನರ್ಸ್ ಆಗಿರಲಿ, ಅವ್ರು ಕಷ್ಟಪಡೋದು ನಿಮಗೆ ನಗ್ಸತ್ತೆ.
ಹ್ಞೂ
ಸಿಚುವೇಶನ್ಸು ಈ ಫಿಲಮಲ್ಲಿ ಕಾಮಿಡಿ ಇದೆ.
ರಿಯಲ್ ಕಾಮಿಡಿ ಅಂದರೆ ನನ್ನ ಪ್ರಕಾರ what I believe, because clown comedy is also a subject, ಅದು ಒಂದು ಅಭಿನಯ.
Correct.
ಬಟ್ ರಿಯಲಿಸ್ಟಿಕ್ ಕಾಮಿಡಿ ಕಳ್ಕೊತಾರೆ, ಒಂದು ಒಳ್ಳೆ entertainment cinema ಕಳ್ಕೊತಾರೆ ಅಷ್ಟೇ.
Okay okay
That's why please <laughs> ನೋಡಿ ಫಿಲಮ್ನ.
ಓಕೆ. ಕೆಲವೊಂದು 5 ಬ್ರ್ಯಾಂಡ್ ಕ್ವಶನ್ಸ್ಗಳು ಕೇಳ್ತೀನಿ, ಯಾರಾದ್ರು ಹೇಳ್ತೀರಿ? ಓಕೆ.
ಓಕೆ,
ಆ್ಯಂಬುಲೆನ್ಸಲ್ಲಿ ಯಾವ್ಯಾವ ವಸ್ತು ಇರಬೇಕು, ಇರಬಾರ್ದು?
ಅವನಿಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಯಾವ್ದು ಇರಬಾರ್ದು?
ಅವನೇ ಇದ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡಿರೋದು.
ಯಾವ ವಸ್ತು ಇರುತ್ತೆ, ಯಾವ ವಸ್ತು ಇರಲ್ಲ ಆ್ಯಂಬುಲೆನ್ಸಲ್ಲಿ?
ಆ್ಯಂಬುಲೆನ್ಸ್ ಅಲ್ಲಿ
ಇಲ್ಲ, ಯಾವ್ದು ಇರಬಾರ್ದಂದ್ರೆ ನಾವು ಹೇಳೋಣ, ಯಾವ್ದು ಇರ್ಬೇಕಂದ್ರೆ ಇವ್ರು ಹೇಳಿ.
ಯಾವ್ದು ಇರಬೇಕಂದ್ರೆ ಒಟ್ಟಿನಲ್ಲಿ ಫಸ್ಟ್ ಪೆಟ್ರೋಲ್ ಇರಬೇಕು ಕರೆಕ್ಟಾಗಿ,
ಹ್ಞೂ, ಓಕೆ, ಹಾಂ, Make sense.
ಕರೆಕ್ಟ್ ಕರೆಕ್ಟ್, ಹೌದು correct. Running condition ಕಡಕಾಗಿರಬೇಕು ಗಾಡಿದು,
ಗಾಡಿ ಕಂಡೀಷನ್ ಸಖತ್ತಾಗಿರಬೇಕು,
ಓಕೆ,
ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಡ್ರೈವರ್ ಇರಬೇಕು,
ನಿಮ್ಮ ಥರ.
ಅವನಿಗೆ ಮಾನವೀಯತೆಯ ಮೌಲ್ಯಗಳು ಗೊತ್ತಿರಬೇಕು.
ಇದು entertainment ಅಂತಿತ್ತು, ಸಾರಿ, ವೆಂಟಿಲೇಟರ್ ಇರಬೇಕು ಸರ್.
ವೆಂಟಿಲೇಟರ್
ಆಮೇಲೆ BP machine ಇರಬೇಕು.
ಓಕೆ
ಫಸ್ಟು BPನೇ ಚೆಕ್ ಮಾಡೋದು ಏನೇ
ನಂಗೆ ಗೊತ್ತಿಲ್ಲ ಚಿನ್ನ,
ನಮಗೂ ಗೊತ್ತಿಲ್ಲ.
ಅಲ್ಲ, ನಾನು ಹೇಳಿದ್ದು ಇರಬಾರ್ದು ಅನ್ನೋದು
ಇರಬೇಕು
ಇರಬಾರ್ದು, ಇರಬಾರ್ದು ನಾವು ಹೇಳ.
ಇರಬೇಕು ಅನ್ನೋದು ನಾನು ಹೇಳಿದ್ದು.
ಇರಬಾರ್ದು, ನರ್ಸ್ಗಳು ಇರಬಾರ್ದು, ಕಾಂಪೌಂಡ್ ಇರಬೇಕು.
ಹಾಂ,
ಓಕೆ.
ಡ್ರೈವರ್ದು ಫ್ರೆಂಡ್ಸ್ ಇರಬಾರ್ದು.
ಯಾಕೆ?
ಅಪೋಸಿಟ್.
ಓ ಅಲ್ಲಿ
ನನ್ನ ಯಾಕೆ ಸರ್ ಅವನು ಎಮರ್ಜೆನ್ಸಿಲಿ ಫ್ರೆಂಡ್ನ ಕರ್ಕೊಂಡು ಹೋಗೋಕ್ಕಾಗತ್ತಾ ಸರ್?
ಆದರೆ ಯಾವಾಗಲೂ ಕರ್ಕೊಂಡು ಹೋಗ್ತಾ ಇರ್ತಾರೆ ಸಿನಿಮಾದಲ್ಲಿ ನೋಡಿ, ಎಲ್ಲ ಕಡೆ ಇವ್ರು ಇರ್ತಾರೆ.
ಅದು ನಾವು ಡ್ಯೂಟಿ ಇಲ್ಲದೆ ಇರುವಾಗ ಸಾಯಂಕಾಲದೊತ್ತು
ಓಕೆ,
ಡ್ಯೂಟಿ ಇರುವಾಗ ಆಗತ್ತಾ ಸರ್?
ಈಗ ನರ್ಸ್ ಹಿಂದ್ಗಡೆ ಕುತ್ಕೋಬೇಕಾ, ಮುಂದ್ಗಡೆ ಕುತ್ಕೋಬೇಕಾ?
ಹಿಂದೆ ಹತ್ಬೇಕು, ಮುಂದೆ ಏನಕ್ಕೆ ಹತ್ತಾರೆ ಸರ್? ಮುಂದೆ ಹತ್ತಂಗಿಲ್ಲ.
ನೀವು ಇದು ಏನು ಮೋಷನ್ ಪೋಸ್ಟರ್ ನೋಡಿದ್ರಾ?
ಪೇಷಂಟ್ ಈಗ ನರ್ಸೇ ನ್ಯಾವಿಗೇಷನ್ ಮಾಡಬೇಕಾ, ಪೇಷಂಟ್ನ ನೋಡ್ಬೇಕಾ?
ಹೇಳಿ ಹೇಳಿ ಆ ಪಾಯಿಂಟ್ ಹೇಳಿ
ನೀವು ಹೇಳಿ, ನೀವು ಹೇಳಿ.
ಪೇಷಂಟ್
ಮೋಷನ್ ಪೋಸ್ಟರ್
ಸರ್.
ನೋಡ್ಬೇಕು.
ಇದು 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 ಕೇಳಿ, ಮೋಷನ್ ಪೋಸ್ಟರ್ ನೋಡಿ
ನೋಡಿದ್ರಾ? ಮೋಷನ್ ಪೋಸ್ಟರ್ ಅಲ್ಲಿ ಇವ್ರು ಇವ್ರ ಹುಡುಗಿನ ಹಿಂದೆ ಕೂರಿಸ್ಬಿಟ್ಟು ಫ್ರೆಂಡ್ನ ಮುಂದೆ ಕೂರಿಸಿದ್ದಾರೆ.
ಹ್ಞೂ
ಅಷ್ಟು ವ್ಯಾಲ್ಯೂ ಕೊಡ್ತೀವಿ ಸರ್.
ಡೆಡಿಕೇಶನ್ ಹಿಂದ್ಗಡೆ
ಸರ್, ನರ್ಸ್ ಕೆಲಸ ಏನು ಸರ್?
ವ್ಯಾಲ್ಯೂನ
ಪೇಷಂಟ್.
ಪೇಷಂಟ್ನ ನೋಡತ್ತಾನೆ, ಏನು ಮುಂದೆ ಕೂತ್ಕೊಂಡು ಏನು ರೇಸ್ಗೆ ಹೋಗ್ತಾರೋ ಇವರು ನ್ಯಾವಿಗೇಷನ್ ಮಾಡೋಕ್ಕೆ? ವಾಟ್ಯಾ
ಮತ್ ನೀವ್ ಯಾಕೆ ಮುಂದೆ ಕೂತಿದ್ದೀರಾ?
ಸೊ ಆಮೇಲೆ
ಸ್ನೇಕ್ ಹಿಡಿಯೋರು.
ನಾನು ಅವ್ರು ಸಾಯಂಕಾಲದ ಹೊತ್ತು ಚಾಟ್ಸ್ ತಿನ್ನಕ್ಕೆ ಹೋಗ್ತಾ ಇರೋದು ಅದು.
ನಾವು ಮೂರ್ ಜನ ಕೂತಾಗ ನೀವು ಚಾಟ್ಸ್ ತಿನ್ನಕ್ ಹೋದಾಗ ನಾನೇನು ಡ್ಯೂಟಿ ಮಾಡಕ್ ಹೋಗ್ತೀನಾ?
ಇಲ್ಲ, ಅದು ಸುಮ್ಮನೆ ಫೋಟೋಶಾಪಲ್ಲಿ ಹೀರೋಯಿನ್ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿದ್ರಂತೆ ಪೋಸ್ಟಲ್ಲಿ ಇಲ್ಲ ಅಂದರೆ ಅಂತ, ಅದಕ್ಕೆ ಹಾಕ್ಸಿದ್ದು ಹೀರೋ.
ನಾನು ಯಾಕೆ ಹಾಕ್ಸ್ಲಿ, ಡೈರೆಕ್ಟರ್ ಹಾಕ್ಸೋದು, ನನಗೆ ಯಾಕೆ ಕೇಳ್ತಿದೀಯಾ?
ಸೊ
ನಾವು ಅದು ಸಾಯಂಕಾಲ ಚಾಟ್ಸ್ ತಿನ್ನಕ್ಕೆ ಹೋಗ್ತಾ ಇದ್ದಿದ್ದು.
ಎನಿವೇಸ್ ಆ್ಯಂಬುಲೆನ್ಸಲ್ಲಿ ಏನು ಇರಬಾರ್ದಂದ್ರೆ ಒಂದು ಗನ್ ಇರಬಾರ್ದು.
ನರ್ಸ್ ಗನ್ನೇನಕ್ಕೆ ಬರುತ್ತೆ ನರ್ಸಮ್ಮ?
ಅದಕ್ಕೆ ಇರಬಾರ್ದು ಅಂತ ಇದ್ದೀನಿ.
ಓ, ಆ ಥರ.
ಸುದೀಪ್ ಸರ್, ನೀವು ಹೇಳಿ, ಏನಿರಬಾರ್ದು?
ಆ್ಯಂಬುಲೆನ್ಸಲ್ಲಿ ಏನು ಇರಬಾರ್ದು ನಾ?
ಎಣ್ಣೆ ಇರಬಾರ್ದು ಸರ್, ಕುಡಿದಿರಬಾರ್ದು.
ಇಲ್ಲ, ಹಂಗಲ್ಲ, ಸೀರಿಯಸ್ ಆಗಿ ಹೇಳೋದಾದರೆ ಕೆಟ್ಟ ಮನಸ್ಥಿತಿಯ ಜನಗಳಿರಬಾರ್ದು ಆ್ಯಂಬುಲೆನ್ಸಲ್ಲಿ ಮೇಯ್ನು. ಈಗ ನಿಮ್ಗೆ ಅನ್ಸ್ಬೋದು, ಈಗ ಇದರಲ್ಲೂ ತುಂಬ ಹಗರಣಗಳು ನಡೆದಿದೆ ನಿಮಗೆ. ಇಲ್ಲೇ ಎಲ್ಲೋ 8 ಕಿಲೋಮೀಟ್ರಲ್ಲಿ ಹಾಸ್ಪಿಟ್ಲಿಗೆ ತೊಗೊಂಡು ಹೋದ್ರೆ ಹಾಕಿದ್ರೆ ಅವ್ನು ಬದುಕ್ತಿದ್ದೇನೋ ಅಂದರು 12 ಕಿಲೋಮೀಟರ್ ಹಾಸ್ಪಿಟ್ಲಿಗೆ ಹಾಕ್ದವ್ರು ಇದ್ದಾರೆ.
ಕರೆಕ್ಟ್ ಸರ್, ಕಮಿಷನ್.
ಅಯ್ಯೋ.
ಇದು ತಪ್ಪು ಸರಿಯಲ್ಲ, ಇದು ನಡೆದಿದೆ. ಇಲ್ಲೇ ಒಂದು 6 ಕಿಲೋಮೀಟರ್ ಒಂದು ಹಾಸ್ಪಿಟ್ಲಲ್ಲಿ ಇತ್ತಲ್ಲ ಗುರು, ಅಲ್ಲಿ ಬಿಡದೆ ಇಲ್ಲೇ ಹಾಕೋದ್ರಿಂದ ಅವನೇನೋ ಮಿಸ್ಗೈಡ್ ಮಾಡಿ ಕರ್ಕೊಂಡೋಗಿ ಅಲ್ಲಿ ಕಮಿಷನ್ ಇದೆ ಅಂತೇಳಿ ಆ ಥರದ್ದು ಆಗಿದ್ದಿದೆ. ಈ ಥರ ಮನಸ್ಥಿತಿಯ ಕೆಲವು ಡ್ರೈವರ್ಗಳು ಇರಬಾರ್ದು ಅಂತ ಮೊದಲದು ನಂದು.
ಸೊ ಒಳ್ಳೆ ಮನಸ್ಥಿತಿ ಇರಬೇಕು.
ಇನ್ನೊಂದು ಇನ್ಸಿಡೆಂಟ್ ಏನು ನಡೀತು ಅಂದರೆ, ಇಂಡಸ್ಟ್ರಿ ಅದೇ ಅಪ್ಪು ಸರ್ ಇದಾದಾಗ ಬೇಗ ರೀಚ್ ಆಗಬೇಕಾಗಿತ್ತು ಆಂಬುಲೆನ್ಸ್, ರೀಚ್ ಆಗಿರಲಿಲ್ಲ.
ಅದೇ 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 ನಾನು ಹೇಳಿದ್ದು. ಅದೇ ಫಸ್ಟ್ ಅದು ಆ ಮೌಲ್ಯಗಳು ಗೊತ್ತಿರಬೇಕು ಅವ್ರಿಗೆ, ಆ ಒಳಗಡೆ ಇದಿರಬೇಕು, ಒಂಚೂರು ಶಾರ್ಪ್ ಇರಬೇಕು ಅವರು.
ಸರ್, ನಾನು ಇನ್ನೊಂದು ಕೇಳ್ಪಟ್ಟಿದ್ದೀನಿ, I don't know whether it's right or wrong.
Okay.
ಅದೇನೋ ವಿಕ್ರಮ್ ಹಾಸ್ಪಿಟ್ಲಿಗೆ ಅವ್ರು ಆ್ಯಂಬುಲೆನ್ಸಲ್ಲಿ ಹೋಗಿಲ್ಲ ಅಂತಾರೆ ಒಬ್ಬರು.
ಇಲ್ಲ, ಕಾರಲ್ಲಿ ಹೋದ್ರು ಆಂಬುಲೆನ್ಸ್ ಬರೋದು ಲೇಟ್ ಆಯಿತು, ಕಾರಲ್ಲಿ ಹೋದ್ರು ಟ್ರಾಫಿಕ್ ಇರುತ್ತೆ ಅಂತ.
ಅದೇ ಟ್ರಾಫಿಕ್ ಇದರಿಂದ ತೊಂದರೆ ಆಯ್ತು ಅಂತ ಗೊತ್ತಷ್ಟೆ.
ಅದು ತುಂಬಾ ಸಮಸ್ಯೆ ಆಗ್ತಿದೆ ಈಗ ನೋಡಿ. ಟ್ರಾಫಿಕ್ ಹ್ಯೂಜ್ ಆದಮೇಲೆ ತುಂಬ ಕೆಲವರು ಮೊನ್ನೆ ನಾಗರಬಾವಿಲಿ ಆಂಬುಲೆನ್ಸಲ್ಲೇ ತೀರೋದ್ರಂತೆ ಯಾರು ICU patient ಒಬ್ಬರು.
ಹಾಂ ಓ
ತುಂಬ ಇನ್ಸಿಡೆಂಟ್ ಆಗ್ತದೆ. ಆ ಥರ ಏನೋ ಸೋಷಿಯಲ್ ಇಂಪ್ಯಾಕ್ಟ್ ನಿಮ್ಮ ಸಿನಿಮಾಗಳಲ್ಲಿ ಇದೆಯಾ ಅಂತ?
ಇದೆ ಸರ್, ಇದೆ ಇದೆ. ಅದೇ ಅದ್ರ ಮೇಲೆ ಕತೆ ಇದು, ಅದೇ ಅದೇ ಅದರದ್ದೇ ಕತೆ ಇದು.
ತುಂಬ ಕಷ್ಟಗಳನ್ನ ತೋರಿಸ್ತೀವಿ ಈ ಸಿನಿಮಾಲಿ, ಅವೆಲ್ಲ ತೋರಿಸ್ತೀವಿ
ಇನ್ನೇ humour way,
in a very humorous way.
Black humour ಬೇರೆ.
humorous way, dark humour.
ಅದೇ Dark humour.
ಇಲ್ಲ, ಆ ಸೀರಿಯಸ್ ಆಗಿ ಬರೋ ಸೀನ್ಗಳನ್ನ ಅದನ್ನು ಅಷ್ಟೇ ಸೀರಿಯಸ್ ಆಗಿ ಅದಕ್ಕೆ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟು ಆ ನೋವುಗಳೇನಿದೆ ಅದನ್ನ ಹಾಗೆ ತೋರಿಸಿದ್ವಿ. ಮಿಕ್ಕಿದ ಒಂದಷ್ಟು ನಮ್ಮ ಪೇಚಾಟಗಳನ್ನ ಅದು ಒಂಥರ ನಗುವಿನ ಮೂಲಕ ತೋರಿಸಿದೀವಿ ಅಷ್ಟೇ. ನಮಗೆ ಪೇಚಾಟ ಆಗ್ತಿರುತ್ತೆ, ಬಟ್ ಆಡಿಯನ್ಸ್ ಕುತ್ಕೊಂಡು ನೋಡೋರಿಗೆ ಅದು ಫನ್ ಆಗಿರೋ ಥರ ಸೀನ್ಗಳನ್ನ ಕಟ್ಕೊಟ್ಟಿದ್ದಾರೆ.
And also in a way ನಾವು ಹೇಳ್ತಿರೋದೇನೆಂದರೆ, ಈ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ ಏನಾದರೂ ಬಂದರೂ ಔಟ್ಸೈಡ್ ಪರ್ಸ್ಪೆಕ್ಟಿವಲ್ಲಿ ನೋಡಿದ್ರೆ ಅಷ್ಟೇನು ದೊಡ್ಡದಿಲ್ಲ. ಸೊ ಅಷ್ಟೇನು ಟೆನ್ಷನ್ ತೊಗೋಬೇಡಿ, ಆರಾಮಾಗಿ ಹೋಗ್ತೀರಿ ಮುಂದೆ ಅಷ್ಟೇ.
ಕರೆಕ್ಟ್. ಸೆಟ್ಟಲ್ಲಿ ನೀವು ಮಾಡೋದಂಥ ಫನಿ ಇನ್ಸಿಡೆಂಟ್ ಯಾವ್ದನ್ನ ಹೇಳ್ಬೋದಾ ನಮಗೆ?
ಇದೆ ಇವಂದೇ ತುಂಬ ಕಳ್ಳ
ನಂದೇನಿಲ್ಲ ಸರ್, ನನಗೆ ಯಾಕೆ ಎಕ್ಸಾಂಪಲ್ ಏನಂದರೆ
ಸರ್. ಹೇಳು, ನೀನೇ ಹೇಳು, ಏನೇನು ಮಾಡಿದೆ ಹೇಳು.
ಸುಧಿ ಅಣ್ಣಂಗೆ ಸ್ವಲ್ಪ ಜಾಸ್ತಿ ಕೂಳೆ ಕೊಟ್ಟಿದ್ದೀವಿ.
ಕೂಳೆ ಕೊಟ್ಟಿದ್ದಾನೆ,
ಯಾಕಂದರೆ ಅದು ನನ್ನ ಒಂದು ಇನ್ನೋಸೆನ್ಸ್ ಫೇಸ್ನ ನಾನು ಯೂಸ್ ಮಾಡ್ಕೊತೀನಿ.
ಯೂಸ್ ಮಾಡಿರೋದಾ? ಈ ಮುಗ್ಧ ಮುಖನ ಬಳಕೆ ಮಾಡ್ಕೊಂಡಿದ್ದಾನೆ, ಬಳಸ್ಕೊಂಡಿದ್ದಾನೆ.
ಏನಂದರೆ ನನಗೇನಾದರೂ ಬೇಕಿದ್ರೆ ಜ್ಯೂಸ್ ಗೀಸ್ ಎಲ್ಲ ಮ್ಯಾನೇಜರ್ ಸರ್ ಫೋನ್ ಮಾಡಿ, ನಾನ್ ವೆಜ್ ಎಲ್ಲ ಸೋಮವಾರ ಕೂಡ ನಮಗೇನಾದರೂ ಆಸೆ ಆದರೆ ಮ್ಯಾನೇಜರ್ ಸರ್ಗೆ ಫೋನ್ ಮಾಡಿ, ಮ್ಯಾನೇಜರ್ ಸರ್ ಫೋನ್ ಮಾಡಿ ಸುಧಿ ಸರ್ಗೆ ರೆಡ್ ಬುಲ್ ಬೇಕಂತೆ, ಅದ್ರ ಜೊತೆ ನನಗೊಂದು ಸರ್
ಜ್ಯೂಸು, ನಾನ್ ವೆಜ್ಜು ಎಲ್ಲ ಹೇಳು. ನನಗೆ ಈ ವಿಚಾರನೂ ಗೊತ್ತು, ಎರಡೂ ಅವನೇ ಕುಡ್ಕೊಂಡಿರೋದು. ಅವನೇ ಲಿವರ್ ಫ್ರೈ ಅಂದರು ಅವನೇ ತಿನ್ಕೊಂಡಿರೋದು, ಏನು ಸುಧಿ ಸರ್ಗೆ ಬಂದರು ಅವನೇ ತಿಂದಿರೋದು.
ಒಂದು ಕೊಡ್ತಾ ಇದೆ.
ಆಚೆ ಸರ್ ಮ್ಯಾನೇಜರ್ ಫೋನ್, ಸರ್ ಅದೇ ಸುಧಿ ಸರ್ ಒಂದು ಎರಡು ಲಿವರ್ ಫ್ರೈ ಹೇಳಿದ್ದಾರೆ ಅಂತ. ನನಗೆ ಈ ವಿಚಾರಗಳೇ ಗೊತ್ತಿಲ್ಲ.
ನಿಮ್ಗೆ ಹೇಳಿಲ್ಲ ಅವರೇ.
ಇದು ನಾನು ಹೇಳಿದ್ರು ಯಾರೂ ನಂಬಲ್ಲ. ಯಾಕೆ ನೋಡಿ ಅವ್ನು ಹೆಂಗಿದ್ದಾನೆ ನೋಡೋಕ್ಕೆ, ನಾನು ಹೆಂಗಿದ್ದೆ ನೋಡೋಕ್ಕೆ, ಆ ಥರ ಎಲ್ಲ ಬಳಸ್ಕೊಂಡಿದ್ದಾನೆ ನನ್ನ ಹೆಸರು.
ಯಾಕೆ ಸರ್ ನಿಮ್ಮ ಮುಗ್ಧತೆನ ಅವ್ರು?
ಇಷ್ಟಕ್ಕೂ ವಿಷಯ ಗೊತ್ತು, ಅವನದೇ ಪ್ರೊಡಕ್ಷನು. ನಿನ್ನ ಹೆಸರೇ ಧೈರ್ಯವಾಗಿ ಹೇಳು ಚಿನ್ನ, ನನ್ನ ಯಾಕೋ ಹಿಂಗೆ ಸಿಗಾಕಿಸ್ತೀಯ ಅಂತ.
ಓಕೆ. ವೆಸ್ಟರ್ನ್ ಮ್ಯಾಮ್, ನಿಮ್ಮಲ್ಲಿ ನಿಮ್ಮ ಜೊತೆಗೆ ಏನಾದ್ರು ಇನ್ಸಿಡೆಂಟ್ ಮಾಡಿದ್ದಾರೆ, ಫನಿ ಇನ್ಸಿಡೆಂಟ್ ಯಾವ್ದಾರ?
ಫನಿ ಇನ್ಸಿಡೆಂಟ್ ಅಂದರೆ, ನಾವು ಆ್ಯಕ್ಚುಲಿ cinema ಎಷ್ಟು ಕಿರಿಕಿರಿ ಆಗ್ತಿರುತ್ತೋ, cinema ಇದು ಶೂಟಿಂಗ್ ಟೈಮಲ್ಲೂ ಆ ಥರ ಒಂಥರ ಕಾಮಿಕಲ್ ಕಿರಿಕಿರಿನೇ ನಡೀತಾ ಇತ್ತು. ಎಸ್ಪೆಷಲಿ ನಮ್ಮದು ಲಾಸ್ಟಲ್ಲಿ ಒಂದು ಕಾಸ್ಟ್ಯೂಮ್ ಇರುತ್ತೆ, ಮೂರು ಜನನೂ ಆ ಕಾಸ್ಟ್ಯೂಮ್ ಹಾಕೊಂಡಿರ್ಬೇಕು. ಮೂರು ಜನನೂ ಎಷ್ಟು ಕಷ್ಟಪಟ್ಟಿದ್ವೋ ಸರ್, ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂದಿದ್ವಿ ಫುಲ್ ನೈಟ್.
ನೈಟೆಲ್ಲ ಹಾಕೋಬೇಕಿತ್ತು ಸರ್.
ಸೊ ಆಗಿಲ್ಲ ನಮ್ಮ ಕೈಯಲ್ಲಿ, ಬಟ್ ಅದರಲ್ಲೇ ಅಷ್ಟೇ ಅಷ್ಟೇ ಫನ್ ಇರ್ತಾ ಇತ್ತು. ಸೊ I think
ಅದು cinema ನೋಡಿದಾಗ ಗೊತ್ತಾಗುತ್ತೆ ಅದು ಆ ಕಾಸ್ಟ್ಯೂಮ್ನ ಕಷ್ಟ, ಆ ಕಾಸ್ಟ್ಯೂಮ್ ಕಷ್ಟ cinema ನೋಡಿದಾಗ ಗೊತ್ತಾಗುತ್ತೆ.
ಸೀನ್ ನಾವು ಹೇಳಂಗಿಲ್ಲ.
ಈ cinema ಸಖತ್ತಾಗಿ ಓಡಲಿ, ಪ್ರೇಕ್ಷಕರೆಲ್ಲ ಬಂದು ನೋಡಲಿ.
ಎಸ್.
ಸುಧೀರ್ ಸರ್ ಹೇಳ್ದಂಗೆ ಕಾಂಟ್ರವರ್ಸಲ್ಲಿ ಇರೋದು ಬೇಡ.
ಇಲ್ಲ, ನಾನು ಯಾವತ್ತೂ ಇಲ್ಲ ಅದರಲ್ಲಿ. ನಾನು ಸತ್ಯ ಮಾತ್ರ ಮಾತಾಡ್ತೀನಿ ಅಷ್ಟೇ. ನೀವು ಕರೆಕ್ಟಾಗಿ ಇನ್ನೂ ಎರಡು ಸತಿ ಹಾಕೊಂಡು ನನ್ನ interview ನೋಡಿ, ಸುದಿ ಹೇಳಿದ್ದು ಕರೆಕ್ಟು ಅನ್ಸುತ್ತೆ. ಆ ಕ್ಷಣಕ್ಕೆ ಹಂಗೆ ಅನ್ಸ್ಬೋದು, ಇಲ್ಲ ಅವ್ನು ಕರೆಕ್ಟ್ ಹೇಳ್ದ ಅಂತ. ನಾನು ಮಿಕ್ಕಿದ್ದು ಆ ಥರದ್ದೆಲ್ಲ ಮೈ ಮೇಲೆ ಹುಳ ಬಿಟ್ಕೊಳ್ಳಲ್ಲ ನಾನು.
Thank you for interview.
Yes.
ನಮ್ಗೆ interview ಕೊಟ್ಟಿದ್ದಕ್ಕೆ thank you. ಇದೇ ಜುಲೈ 19 ತಾರೀಕು not out cinema ಬರ್ತಿದೆ, ಎಲ್ಲರೂ ನೋಡಿ ಅಂತ ಕೇಳ್ಕೊತೀನಿ. Thank you.
Not out cinema release ಯಾವತ್ತು?
ಜುಲೈ 19.
Not out cinema release ಯಾವತ್ತು?
ಜುಲೈ 19.
Not out cinema release ಯಾವತ್ತು ಹೇಳಿ?
ಜುಲೈ 19 ಕಣ್ರಿ.
Yes, not out cinema release ಯಾವತ್ತು ಹೇಳಿ? ಅವ್ರಿಗೂ ಗೊತ್ತಾಯ್ತು ಅನ್ಸುತ್ತೆ, ಅದಕ್ಕೆ ಸುಮ್ಮನೆ ಇದ್ರಲ್ಲ. ಗೊತ್ತಾಯ್ತಲ್ವಾ? ಮಿಸ್ ಮಾಡದೆ ಬನ್ನಿ ಜುಲೈ 19.
19.